ಎಲ್ಲಿಗೆ ಈ ತರ ನಾ ಹೇಳ್ಕೊಂಡು ಹೋದಂಗೆ ಹೇಳ್ಕೊಂಡು ಹೋಗ್ತಾ ಇದೀಯಾ? ಏನ್ ನಿನ್ ಕತೆ ಅಂತ?
ಲೇ ಮಿಂಚು,
ಏನೋ ಅತ್ತಾಗಿತ್ತಾಗ ನೋಡು ನೀನು ಬರೀ.
ಇನ್ನು ಲೇ ಮಿಂಚು, ಇನ್ನು ನನ್ನ ಕೈನಿಂದ ತಡೆಕಾಲ ಕಣೆ.
ಹಾ, ತಡ್ಕೊಳಕಾಯ್ತಲ್ಲ, ಆಯ್ತಲ್ಲ 4:30 ಅದಕ್ಕೆ.
ಹಾ, ನಿನ್ನ ನಿನ್ನ ಕೊಲ್ಲಿಗೆ ಮಾಂಗಲ್ಯ ಕಟ್ಟಿ ತೂಗ ಮಂಚದಲ್ಲಿ ತೂಗಾಡಿಸಿದಲೇ ನನ್ನ ಮನಸ್ಸಿಗೆ ಶಾಂತಿ.
ಹಾ ಹಾ ಹಾ, ಬರೀ ತೂಗಾಡಿಸ್ಕೊಂಡೇ ಇರು, ಮಂಚ ಮುರಿಯೋ ಕೆಲಸ ಮಾತ್ರ ಮಾಡ್ಬೇಡ ನೀನು. ಲೇ ಮಾವ, ನಾನು ನಿನ್ನ ಮದ್ವೆ ಆಗ್ತೀನಿ ಅಂತ ತಿಳ್ಕೊಂಡಿದ್ಯಾ? ನನ್ ಮಾನ ಮರ್ಯಾದೆ ಕಳಿಯಕ್ಕೆ ಅಂತಾನೆ ನಿಂತಿರೋ ನೀನು. ನೀನು ಯಾವುದೇ ಕಾರಣಕ್ಕೂ ಮದ್ವೆ ಆಗಲ್ಲ. ನೀನೇನಾದ್ರೂ ಮದ್ವೆ ಆಗ್ಬೇಕು ಅಂತಿದ್ರೆ ಅದು ಮುಂದಿನ ಜನ್ಮದಲ್ಲೇ ಆಗೋದು.
ಲೇ ಲೇ ಬಿತ್ರಿ, ನಿನ್ನ ಆಟ ಈಗ ನಡೆಯಲ್ಲ ಕಣೆ.
ಇತ್ತಾಗ ನೋಡ್ಕೊಂಡು ನನ್ ನೋಡ್ಕೊಂಡ್ ಮಾತಾಡ, ಅತ್ತಾಗ ಅನ್ಕೊಂಡು.
ಸೋರೆಕಾಯಿ, ನುಗ್ಗೆಕಾಯಿ, ಮಾವಿನಕಾಯಿ, ನಲ್ಲಿಕಾಯಿ ಎಲ್ಲಾನು ಗಂಟೆ ಪೂರ್ತಿ ತಿಂದು ಈಗ ಆಗಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ?
ಅದೆಲ್ಲ ನನಗೆ ಗೊತ್ತಿಲ್ಲ. ಆ ಕಡೆ ತಿರ್ಕೊಂಡು ಏನ್ ಗೊಣ ಗೊಣ ಅಂತ ಇದ್ಯಾ? ಅದೇನೇ ಇದ್ರು ಡೈರೆಕ್ಟ್ ಆಗಿ ನನ್ನ ಹತ್ರನೇ ಮಾತಾಡೋ.
ಅಯ್ಯಯ್ಯೋ ನನ್ನ ಮುದ್ದು ಗುಲಾಬಿ, ನೀನ್ ಆಗಲ್ಲ ಅಂದ್ರೆ ನಾನೇನ್ ಮಾಡ್ಲಿ?
ಅದೇ ಏನ್ ಮಾಡ್ತೀಯ ಬಿಡು, ಅತ್ತಾಗ ಬೇಡ ಅತ್ತಾಗೆ. ಲೋ ಗಿರಿ, ಏನೋ ಇದು ಎಲ್ಲಾನು ಮೂಟೆ ಕಟ್ಕೊಂಡು ಹೋಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಏನ್ ಊರ್ ಬಿಟ್ಟು ಹೋಗ್ತಾ ಇದೀಯಾ ಹೆಂಗೆ ಅಂತ?
ಬಂದ್ ಕೆಲ್ಸ ಆಗ್ಲಿಲ್ಲ ಅಂದ್ಮೇಲೆ ಈ ಹಳ್ಳಿಲಿ ಇದ್ಕೊಂಡು ನಾನೇನ್ ಮಾಡ್ಲಿ? ಅದಕ್ಕೆ ಈ ಹಳ್ಳಿ ಸವಾಸ ಬೇಡ ಅಂತ ಹಳ್ಳಿ ಮುರುಕ ಉಳ್ಳಿ ಸಾರು ಇದ್ರ ಸವಾಸನೆ ಬೇಡ ಅಂತ ನಾನ್ ಬೆಂಗಳೂರು ಕಡೆಗೆ ಬಂದ್ ಕೆಲ್ಸ ಆಗ್ಲಿಲ್ವಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ, ನಾನು ಹೋಗ್ತಾ ಇದ್ದೀನಿ.
ಅಯ್ಯೋ,
ಲೇ ಗಿರಿ, ಈಗ್ಲಾರು ಬೆಳಕರದ ಮೇಲೆ ನಿಂಗೆ ಒಳ್ಳೆ ಬುದ್ಧಿ ಬಂತಲ್ಲ, ಸಾಕು ಒಳ್ಳಗಿರೆ. ವಾಗದಂತೂ ಹೋಯ್ತೆ, ಬಸ್ ಚಾರ್ಜ್ ನಾನೇ ಕೊಟ್ಟಿ ನಾನು ಗಾಡಿ ತಕೊಂಡೋಗಿ ಉಗುರು ಉಗುರು ಬಿಟ್ಟು ನೆಳ್ಳ.
ಬಸ್ ಸ್ಟ್ಯಾಂಡ್ಗೂ ಬಿಟ್ಟು.
ಲೋ ನನ್ನ ಮಗನೇ ಸಾಮು, ನಾನು ಊರ್ ಬಿಟ್ಟು ಹೋಗ್ತೀನಿ ಅಂದಿ ಜಿಟ, ಆದ್ರೆ ನಾವು ಒಬ್ನೇ ಹೋಯ್ತೀನಿ ಅಂತ ನಿಂಗೆ ಏನಾದ್ರು ಹೇಳ್ದ್ನ? ಈ ನನ್ ಬೆಳಿ ಬೆಲ್ಲನ ಜೊತೆ ಕರ್ಕೊಂಡೇ ಹೋಗೋದು, ಈ ನನ್ ಮೈಸೂರು ಕೊಳ್ಳಿನ ನಾನು ಒಬ್ನೇ ಹೋಗಲ್ಲ. ಅಯ್ಯೋ ಮಂಗ.
ಅಲ್ಲ ಕಣೋ ಗಿರಿ, ಊರ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದು ಬೆಂಗ್ಳೂರ್ಗೆ ಹೋಗಿ ಸೇರ್ಕೋತೀನಿ ಅಂತ ಇದೆಯಲ್ಲ, ಬಾಗ್ಲಿಲ್ಲಿರೋದು ಇಲ್ಲದೆ ಇರೋದು ಬೆಂಗಳೂರಲ್ಲಿ ಏನ್ ಸಿಗುತ್ತೆ ನಿನಗೆ ಅಂತ ನೋಡು. ಇಲ್ಲಾದ್ರೆ ಒಳ್ಳೆ ಜನ ಇದ್ದಾರೆ, ಒಳ್ಳೆ ವಾತಾವರಣ ಇದೆ, ನೀನು ಹುಟ್ಟಿರೋ ಊರು, ನಿನ್ನ ಅಪ್ಪ ಅಮ್ಮ ಸಂಬಂಧಿಕರು ಎಲ್ಲ ಇಲ್ಲೇ ಇದ್ದಾರೆ. ಇವ್ರನ್ನೆಲ್ಲ ಬಿಟ್ಟು ಬೆಂಗ್ಳೂರ್ಗೆ ಯಾಕೆ ಹೋಗ್ತೀಯಾ? ಲೋ, ಬೆಂಗಳೂರಲ್ಲಿರೋದು ಬರೀ ತಳ್ಕೋ ಬಳಕಿನ ಜೀವನ ಕಣೋ. ಮೇಲ್ ನೋಡೋದಕ್ಕಷ್ಟೇ ಅದೆಲ್ಲ ಚೆನ್ನಾಗಿರುತ್ತೆ, ಆದ್ರೆ ಜೀವನ ಮಾಡೋದಕ್ಕೆ ಅದಲ್ಲ. ನಮ್ಮೂರೇ ನಮ್ಗೆ ಯಾವತ್ತಿದ್ರು ಚಂದ, ಗೊತ್ತಾ?
ಹಾಗಂತೀಯ?
ಹಾ
ಅದು ಸರಿ ಏನು.
ಇಲ್ಲಿ ವಾತಾವರಣ ಬೆಂಗಳೂರಲ್ಲಿ ಇರಲ್ಲ, ನಮ್ಮ ಹಳ್ಳಿಲೇ ಸರಿ.
ಇರಲ್ಲ. ಸರಿ,
ಹಾಗಾದ್ರೆ ಇಲ್ಲೇ ಇದ್ಬಿಡು ಅಂತೀಯ ನನ್ನ?
ಖಂಡಿತವಾಗ್. ಅದ್ ಸರಿ, ಇದ್ದಕ್ಕಿದ್ದಂಗೆ ಊರ್ ಬಿಡ್ತಾ ಇದೀಯ ಅಂದ್ರೆ ಈ ನಮ್ ಗಂಡ ಐಕ್ಲೆಲ್ಲ ಶೋಕಿಗೋಸ್ಕರ ಬೇಜಾನ್ ಸಾಲ ಮಾಡ್ಕೊಂಡ್ಬಿಟ್ಟು ಸಾಲ್ಗಾರ ಆಗ್ಬಿಟ್ಟು ಊರ್ ಬಿಡ್ತಾವ್ರೆ. ನೀನು ಅದೇ ತರ ಏನಾದ್ರು ಸಾಲ ಗೀಲ ಮಾಡ್ಬಿಟ್ಟು ಊರ್ ಬಿಡ್ತಾ ಇದೀಯ ಹೆಂಗೆ ಅಂತ?
ಸಾಲನ?
ಆ ಆ
ಅದು ಈ ಗಿರಿ? ಹಾ, ಸಾಲ ಮಾಡಿ ಹೋಗುವುದರದು ನನಗಿನ್ನೂ ಬಂದಿಲ್ಲ.
ಆ ಹ್ಮ್
ನನ್ನ ಅಕೌಂಟಲ್ಲಿ ದುಡ್ಡು ಎಷ್ಟಿದೆ ಅಂತ ಚೆಕ್ ಮಾಡ್ತೀಯಾ?
ಆ ಆ ಕೊಡು ನೋಡೋಣ, ತೋರ್ಸು.
ತೋರಿಸ್ಲಾ? ತೋರಿಸ್ಲಾ?
ಹಂಗಂತವನೇ ತೆಗಿತಾ ಇಲ್ಲ. ಆಯ್ತು ಬಿಡು, ಹೋಗ್ಲಿ, ನೀನೇನು ತಲೆ ಕೆಡ್ಸ್ಕೋಬೇಡ. ಇವತ್ತಿನವರೆಗೂ ನಿನಗಿದ್ದಿದ್ದ ಕೆಟ್ಟ ಕಾಲ ಎಲ್ಲ ಮುಗಿದು ನಿನಗಿನ್ ಮುಂದೆ ಒಳ್ಳೆ ಕಾಲ ಶುರುವಾಗ್ತಾ ಇದೆ ಅಂತ ಅನ್ಕೋ. ನಿನಗೆ ಮುಂದೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ.
ಹಾಗಾದ್ರೆ ನಾ ಬೆಂಗಳೂರಿಗೆ ಹೋಗೋದು ಕ್ಯಾನ್ಸಲ್ ಕ್ಯಾನ್ಸಲ್.
ಕ್ಯಾನ್ಸಲು.
ಹಾಗಾದ್ರೆ ಇವನ್ಗೆ ಒಳ್ಳೆ ಟೈಮ್ ಬಂದಿದ್ದ, ಹಾಗಾದ್ರೆ ನಂಗೆ ಕೆಟ್ಟಮ.
ಆ
ಗೋವಿಂದ ಗೋವಿಂದ ಗೋವಿಂದ.
ವಾಸು ವಾಸು.
ಇಲ್ವಂತೆ ಅವರು,
ಏನಮ್ಮ?
ಇಲ್ವಾ? ಸರಿ ಬಾ, ಅವ್ನು ಇಲ್ವಂತೆ, ಎಲ್ಲ ಕುಡಿದ್ಬಿಟ್ಟು ಮಲಿಕಂಡಂತೆ ಬಾ. ನೋಡು ಮಾವ, ನಾನು ಗಿರಿನ ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ಮದ್ವೆ ಅಂತ ಆಗೋದಾದ್ರೆ ಅದು ಗಿರಿನೇ ಮದ್ವೆ ಆಗ್ಬೇಕು ಅಂತಿದ್ದೀನಿ. ಇನ್ ಮುಂದೆ ಇವನನ್ನ ಯಾವುದೇ ಕಾರಣಕ್ಕೂ ಬೈಯೋದಾಗ್ಲಿ ಜಗಳ ಆಡೋದಾಗ್ಲಿ ಮಾಡಂಗಿಲ್ಲ. ನೀನು ನಮ್ಮ ಮಾವ ಆಗಿರೋದ್ರಿಂದ ನಮ್ಮಿಬ್ರು ಮದ್ವೆನ ಹತ್ರ ನಿಂತ್ಕೊಂಡು ನೀನೇ ಮಾಡಿಸ್ಬೇಕು.
ಅಯ್ಯಯ್ಯೋ.
ಈ ಬಾಯಿ ಬಡ್ಕ ಏನ್ ಮಾಡಕ್ಕಲ್ಲ.
ಇಲ್ಲ.